ಎಲ್ಲರಿಗೂ ನಮಸ್ಕಾರ, welcome to my channel. ನಾನು ನಿಮ್ಮ ಪ್ರೀತಿಯ ಚೈತ್ರ. ಸೊ ನಾವು ಇವತ್ತು ಬೆಳಗ್ಗೆ ಬೆಂಗಳೂರಿಂದ ಊಟಿಗೆ ಹೊರಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಆದರೆ ಡೈರೆಕ್ಟಾಗಿ ಊಟಿಗೆ ಹೋಗಲ್ಲ. ಸೊ ಊಟಿ ನಮ್ಮದು ಪ್ಲ್ಯಾನ್ ಇರೋದು 3 to 4 days. So ಹಾಗಾಗಿ ಫಸ್ಟ್ ಡೇ ನಾವು ಮೈಸೂರಿಗೆ ಹೋಗಿ ಅಲ್ಲಿ ಸ್ಟೇ ಮಾಡಿ ನೆಕ್ಸ್ಟ್ ಡೇ ನಾವು ಊಟಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಯಾಕೆ ಅಂತಂದರೆ ಬೆಂಗಳೂರಿಂದ ಊಟಿ 200+ ಕಿಲೋಮೀಟರ್ಸ್ ಆಗುತ್ತೆ. ಸೊ ಮಕ್ಕಳಿರೋದ್ರಿಂದ ನಮಗೆ ಸ್ವಲ್ಪ ಲಾಂಗ್ ಜರ್ನಿ ಅಂತ ಅನ್ಸುತ್ತೆ. ಯಾಕಂದರೆ ಅಲ್ಲಿ ಹೇರ್ಪಿನ್ ಬೆಂಡ್ ರೋಡ್ ಇರೋದ್ರಿಂದ ಸೊ ಲಾಂಗ್ ರೂಟ್ ಹೋಗೋಕ್ಕಾಗಲ್ಲ ನಮಗೆ ಒಂದೇ ಕ್ಷಣ. ಸೊ ಅರೌಂಡ್ 6 ಅವರ್ಸ್ ಆಗುತ್ತೆ, ಮಕ್ಕಳು ಆ ಟೈಮಲ್ಲಿ ಕೂರಕ್ಕಾಗಲ್ಲ. ಹೇಗೋ ಸ್ವಲ್ಪ ರಜೆ ಇರೋದ್ರಿಂದ ನಾವೇನು ಮಾಡಿದ್ವಿ, ಮಂಡೇ ಮಾರ್ನಿಂಗ್ ಅರೌಂಡ್ 9 ಓ ಕ್ಲಾಕಿಗೆ ಮೈಸೂರಿಗೆ ಹೊರಟ್ವಿ. ಸೊ ಅಲ್ಲಿ ಒಂದು ರೂಮ್ನ ಬುಕ್ ಮಾಡ್ಕೊಂಡ್ವಿ ನೈಟ್ ಅಲ್ಲಿ ಸ್ಟೇ ಆಗೋ ಥರ. ಸೊ ಅಲ್ಲಿ ಮೈಸೂರಲ್ಲಿ ಆಲ್ಮೋಸ್ಟ್ ಎಲ್ಲ ಪ್ಲೇಸಸ್ಗಳು ನಾವು ನೋಡಿದ್ದೀವಿ. ಯಾಕಂದ್ರೆ ಹತ್ತಿರ ಇರೋದ್ರಿಂದ ಮಕ್ಕಳ ಸಲುವಾಗಿ ನಾವು ಪದೇ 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 ಹೋಗ್ತಾ ಇರ್ತಿದ್ವಿ. ಎಲ್ಲ ಪ್ಲೇಸಸ್ ನೋಡಿದ್ವಿ, ಇನ್ನೊಂದು ಎರಡೇನೋ ಪ್ಲೇಸ್ ಬಿಟ್ಟಿದ್ವಿ ಅಷ್ಟೇ. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋದಂಗಾಯ್ತು, ಹಾಗೆ ಉಳಿದಿರೋ ಎರಡು ಪ್ಲೇಸ್ನ ನೋಡ್ದಂಗಾಯ್ತು ಅಂದ್ಬಿಟ್ಟು ನಾವು ರೂಮ್ ಬುಕ್ ಮಾಡಿಕೊಂಡು ಹೊರಟ್ವಿ. ಸೊ ಹೊರಡೋಕ್ಕಿಂತ ಮುಂಚೆ ನಾನು ಒಂದಿಷ್ಟು ಹೋಟೆಲಲ್ಲಾಗಲಿ ಸ್ವಲ್ಪ ಹೊರಗಡೆ ಟ್ರಾವೆಲ್ ಮಾಡ್ಬೇಕಾರಾಗಲಿ ಊಟ ಮಾಡಬೇಕು ಅಂತ ಒಂದಿಷ್ಟು ತಿನಿಸುಗಳನ್ನ ಮಾಡ್ಕೊತಾ ಇದ್ದೆ. ಸೊ ಜಾಸ್ತಿ ಏನಲ್ಲ, ಆವತ್ತಿನ ದಿನಕ್ಕೆ ಸ್ವಲ್ಪ ಚಪಾತಿ, ಸ್ಮೂತ್ ಆಗಿರುವಂತಹ ಚಪಾತಿ, ಹಾಗೆ ಸ್ವಲ್ಪ ಪಲಾವ್ ಮಾಡ್ಕೊಂಡಿದ್ದೆ. ಹಾಗೆ ಏನಾದ್ರು ಹೋಟೆಲ್ಗಳಲ್ಲಿ ಅಲೌ ಮಾಡಿದರೆ, ಇನ್ ಕೇಸ್ ಅಲೌ ಮಾಡ್ತಾರೆ ಒಬ್ರೊಬ್ರು, ಸೊ ಹಂಗೆ ಮಾಡಿದ್ರೆ ಎಲೆಕ್ಟ್ರಿಕ್ ಸ್ಟವ್, ಒಂದಿಷ್ಟು ಸಣ್ಣ ಸಣ್ಣ ಪಾತ್ರೆಗಳು ಸ್ಟವ್ವಿಗೆ ಮ್ಯಾಚ್ ಆಗುವಂಥದ್ದು, ಫ್ಲ್ಯಾಟ್ ಆಗಿರುವಂಥದ್ದು, ಒಂದಿಷ್ಟು ಪಾತ್ರೆಗಳು, ಲೋಟಗಳು, ಹಾಗೆ ಒಂದು ಬಳ್ಳಿ ಅಂತ ಹೇಳ್ತೀವಲ್ಲ ಫ್ರೈ ಮಾಡೋ ಪ್ಯಾನು, ಆಮೇಲೆ ಟೀ ಸೋಸುವಂಥದ್ದು ಅದನ್ನು ತಗೊಂಡಿದ್ದೆ. ಜೊತೆಗೆ ಒಂದಿಷ್ಟು ಕಿರಾಣಿ ಸಾಮಾನು ಏನಂದ್ರೆ ಸಾಸಿವೆ, ಜೀರಿಗೆ, ಸ್ವಲ್ಪ ಬೂಸ್ಟ್ ಪೌಡ್ರ್ ಏನು ತಗೊಳ್ತೀವಿ ಅದು, ಜಾಮ್ ಆಗಿರ್ಬೋದು, ಸಾಸ್ ಆಗಿರ್ಬೋದು, ಮಿಯಾನೀಸ್ ಆಗಿರ್ಬೋದು, ಕೆಚಪ್ ಆಗಿರ್ಬೋದು, ಸಕ್ಕರೆ, ಉಪ್ಪು, ಚೀಸ್. ಸೊ ಏನೋ ಒಂದೊಂದು ಟೈಮ್ ಏನು ಸಿಗದೆ ಇದ್ರೆ ಸಿಗುತ್ತೆ, ಬಟ್ ಏನೋ ಟ್ರಾವೆಲ್ ಮಾಡಬೇಕಾದ್ರೆ ಮನೆಗೆ ಬಂದು ರೂಮಿಗೆ ಬಂದು ಮಕ್ಕಳಿಗೆ ಹಶು ಅಂತಂದ್ರೆ ಇದನ್ನೆಲ್ಲ ಮಾಡ್ಕೊಡಕ್ಕಾಗತ್ತೆ ಅಂತ ಅಂದ್ಬಿಟ್ಟು. ಸೊ ಒಂದೊಂದ್ಸಲ ಏನಾಗುತ್ತೆ ಅಂದ್ರೆ ತುಂಬಾನೇ ಅದರಲ್ಲೂ ಎಸ್ಪೆಷಲಿ ತುಂಬಾ ರಜೆ ಇದ್ದಾಗ ಹೇಗಾಗುತ್ತೆ ಅಂದ್ರೆ ಹೋಟೆಲ್ಗಳೆಲ್ಲ ಫುಲ್ ಆಗುತ್ತೆ. ನಾವೇನಾದ್ರು ಹೋಗೋದು ಒಂದು 2-3 ಅವರ್ಸ್ ಲೇಟ್ ಆಯ್ತು ಅಂತಂದ್ರೆ ಅಲ್ಲಿ ಊಟ ಸರಿ ಇರಲ್ಲ, ಇಲ್ಲ ಆ ಫುಡ್ ನಮಗೆ ಮ್ಯಾಚ್ ಆಗಲ್ಲ. ಸೊ ಹಾಗಾಗಿ ನಾನು ಈ ಸಲದಿಂದ ಈ ತರ ಮಾಡ್ಕೊಳ್ಬೇಕು ಅಂತಂದು ಒಂದಿಷ್ಟು ತಿನಿಸುಗಳನ್ನ ಇಟ್ಕೊಂಡಿದ್ದೀನಿ. ಹಾಗೆ ಒಂದಿಷ್ಟು ವೆಜಿಟೇಬಲ್ಸ್ ಯಾವ್ದು ಹಾಳಾಗದೆ ಇರೋವಂಥದ್ದು, ಪೊಟ್ಯಾಟೊ ಹಾಳಾಗೋದಿಲ್ಲ, ಹಾಗೆ ಇಟ್ಕೋಬೋದಕ್ಕೆ ಏನು ಫ್ರಿಜ್ ಏನು ಬೇಕಾಗಿಲ್ಲ. ಹಾಗೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಇತ್ತು.
ಆಮೇಲೆ ಟೊಮೆಟೊ ಬದಲಿ ಲೆಮನ್ ಇಟ್ಕೊಂಡಿದ್ದೀನಿ. ಸೊ ಹುಳಿ ಬೇಕು ಅಂದ್ರೆ ಅದನ್ನ ಹಾಕೋಬಹುದು. ಎಮರ್ಜೆನ್ಸಿಗೆ ಇದು ಮಾಡ್ಲೇಬೇಕಂತೇನಿಲ್ಲ, ಇಟ್ಕೊಂಡ್ರೆ ಒಳ್ಳೇದು ಅಂತ. ಸೊ ಒಂದಿಷ್ಟು ಹಣ್ಣುಗಳು, ಆದಷ್ಟು ಜಂಕ್ ಫುಡ್ಗಳು, ಚಿಪ್ಸ್ ಅದೆಲ್ಲ ತಿನ್ನೋದಕ್ಕಿಂತ ಮಕ್ಕಳಿಗೆ ಟ್ರಾವೆಲ್ ಮಾಡ್ಬೇಕಾದ್ರೆ ಹಣ್ಣು ಕೊಡೋದ್ರಿಂದ ತುಂಬಾ ಒಳ್ಳೇದು. ಬಿಸ್ಕೆಟ್ ಸಹಿತ ನಾನು ಒಂದ್ ಎರಡಷ್ಟೇ ಇಟ್ಕೊಂಡಿದ್ದೀನಿ ಇಲ್ಲಿ, ತುಂಬಾ ಇಟ್ಕೊಳಕ್ ಹೋಗಿಲ್ಲ. ಆಮೇಲೆ ಒಂದಿಷ್ಟು ಬ್ರೆಡ್, ಸೊ ಅದನ್ನ ನೀವು ರೋಸ್ಟ್ ಮಾಡಿ ಅದಕ್ಕೆಲ್ಲ ಹೇಳಿದ್ನಲ್ಲ ಚೀಸ್ ಎಲ್ಲ ಹಾಕೊಡ್ಬೋದು. ಆಮೇಲೆ ಚಪಾತಿಗೆ ನಾನೇನ್ ಮಾಡಿದ್ದೀನಿ, ಮಡ್ಚಿ ಉದ್ದಿದ್ರಿಂದ ತುಂಬಾ ಸ್ಮೂತ್ ಆಗಿದೆ ನೋಡಿ, ಎಷ್ಟು ಸ್ಮೂತ್ ಆಗಿದೆ ಅಂದ್ರೆ ಮಧ್ಯಾಹ್ನ ತಿಂದ್ರೆ ಹಿಂಗೆ ಇತ್ತದು, ತುಂಬಾ ಮೆತ್ತಗಿತ್ತು. ಅದಕ್ಕೆ ಏನ್ ಮಾಡಿದ್ದೆ, ಸಾಸ್ಗಳನ್ನ ಜಸ್ಟ್ ಸವರ್ಕೊಂಡು ತಿನ್ನೋ ತರ ಸಾಸ್ ಆಗಿರ್ಬೋದು ಅಥವಾ ಚಟ್ನಿ ಆಗಿರ್ಬೋದು. ನಾವು ಚಟ್ನಿ ಇಟ್ಕೊಂಡಿದ್ವಿ, ಅವ್ರಿಗಿಬ್ರಿಗೆ ಸಾಸ್ ಮತ್ತೆ ಜಾಮ್ ಇಟ್ಕೊಂಡಿದ್ದೆ, ಸವರ್ಬಿಟ್ಟು ಅಲ್ಲೇ ಕೊಡೋ ತರ. ಸೊ ರೋಲ್ ಮಾಡ್ಕೊಂಡು ತಿಂದ್ಬಿಡ್ತಿದ್ರು. ಸೊ ಇನ್ನೇನು ಹೊರಟ್ವಿ, ನಾವು ಎಕ್ಸ್ಪ್ರೆಸ್ ವೇದಲ್ಲಿ ಹೋಗ್ತಾ ಇದೀವಿ. ಸೊ ಎಕ್ಸ್ಪ್ರೆಸ್ ವೇದಲ್ಲಿ ಬೆಂಗಳೂರು ಟು ಮೈಸೂರು ಇದೊಂದು ಮಾಡಿ ತುಂಬಾ ಚೆನ್ನಾಗಾಗಿದೆ, ಯಾಕಂದ್ರೆ ಎಲ್ಲೂ ನಾನ್ ಸ್ಟಾಪ್ ನಿಲ್ಸ್ದಂಗೆ ನೀವು ಹೋಗ್ಬೋದು. ಸೊ ಫಸ್ಟ್ ಹೋಗ್ತಿದ್ದಂಗೆ ನಾವು ಎಲ್ಲಿ ಹೋಗಿದ್ವಿ ಅಂತಂದ್ರೆ ಇಲ್ಲಿ GRS fantasy park ಅಂತ ಅಂದ್ಬಿಟ್ಟು ಹೆಡ್ಡಿಂಗ್ ಇದೆ. ಬಟ್ ಒಳಗಡೆ ಹೋದ್ರೆ ನಿಮಗೆ ಮೂರು ಇದು ಸಿಗುತ್ತೆ ಆಟ ಆಡೋದು. ಏನಂದ್ರೆ ಒಂದು fun world, GRS fantasy park water park, ಅದು ನೀರ್ನಲ್ಲಿ ಆಟ ಆಡೋಂಥದ್ದು. ಇನ್ನೊಂದು ಸ್ನೋ ಪಾರ್ಕ್, ಅಲ್ಲಿ ಸ್ನೋ ಹೆಂಗೆ ಸ್ನೋ ಸಿಟಿ ಇದೆಯಲ್ಲ ಬೆಂಗಳೂರಲ್ಲಿ ಅದೇ ತರನೇ. ಸೊ ಇನ್ನೊಂದು ಅಪ್ಸೈಡ್ ಡೌನ್ ಮ್ಯೂಸಿಯಂ ಅಂತ. ಸೊ ಅವೆರಡನ್ನು ನಾವು ಆಲ್ರೆಡಿ ನೋಡಿದ್ರಿಂದ ಅಪ್ಸೈಡ್ ಡೌನ್ ಮ್ಯೂಸಿಯಂಗೆ ನಾವು ಹೋಗಿರ್ಲಿಲ್ಲ. ಸೊ ಹಾಗಾಗಿ ಹೋದ್ವಿ. ಇಲ್ಲಿ ಏನಪ್ಪಾ ಅಂದ್ರೆ 3 ಫೀಟ್ ಕೆಳಗಿರೋ ಮಕ್ಕಳಿಗೆ ಫ್ರೀ ಅಂತೆ. ಸೊ 3 ಫೀಟ್ ಮೇಲ್ಗಡೆ ಇರುವಂತಹ ಮಕ್ಕಳಿಗೆ ಅಲ್ಲಿ ಪ್ರೈಸ್ ನೋಡಿದ್ರಲ್ಲ 300 ಆ ಥರ 350 ಏನೋ ಇದೆ. ಸೊ 50 ರುಪೀಸ್ ಕಮ್ಮಿ 3 ಫೀಟ್ ಮೇಲ್ಗಡೆ ಇರೋ ಮಕ್ಕಳಿಗೆ, ಅಂದ್ರೆ ಕಿಡ್ಸ್ಗೆ 50 ರುಪೀಸ್ ಕಮ್ಮಿ, ಎಲ್ಡರ್ಸ್ಗೆ 350 ರುಪೀಸು. ಸೊ ಒಳಗಡೆ ವರ್ತಿದೆಯೋ ಇಲ್ಲ ಅಂತ ನಾನು ನಿಮ್ಗೆ ಇಲ್ಲಿ ಶೋ ಮಾಡ್ತಾ ಇದ್ದೀನಿ. ಸೊ ಹೊರಗಡೆ ನಿಮ್ಗೆ ಈ ತರ ಕಾಣಿಸುತ್ತೆ ಅಪ್ಸೈಡ್ ಡೌನ್ ಮ್ಯೂಸಿಯಂ. ಸೊ ಮೈಸೂರ್ ಅಂತಂದ ಬಂದ್ಬಿಟ್ರೆ ನಿಮ್ಗೆ ಎಲ್ಲಾ ಪ್ಲೇಸಸ್ಗಳು ಕಿಡ್ಸ್ ಫ್ರೆಂಡ್ಲಿ ಆಗೇ ಇರುತ್ತೆ. ಮಕ್ಕಳು ನೀವು ಕರ್ಕೊಂಡೋಗಿ ಮೈಸೂರಲ್ಲಿ ಸ್ಟೇ ಆಗ್ಬಿಟ್ರೆ ಸಾಕು, ಒಂದಲ್ಲ ಎರಡಲ್ಲ ಅಷ್ಟೊಂದು ಮ್ಯೂಸಿಯಮ್ಸ್ಗಳಿದೆ, ಈ ತರ ಆಟ ಆಡೋವಂಥ ಪ್ಲೇಸ್ಗಳು ತುಂಬಾನೇ ಇದೆ. ರೀಸನಬಲ್ ಹೌದು, ನಿಮಗೆ ಒಂದಲ್ಲ ಎರಡಲ್ಲ ತುಂಬಾ ಸಿಗುತ್ತೆ. ರಜೆ ಇದ್ದಾಗ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ಕೆ ಇದಂತೂ ಒಳ್ಳೆ ಪ್ಲೇಸ್ ಮೈಸೂರು. ಅಷ್ಟೇ ಅಲ್ಲದೆ ಬೆಂಗಳೂರಿಂದ ನಿಯರ್ ಇದೆ, ನೀವು ಹೋಗಿ ಬಂದು ಕೂಡ ಮಾಡ್ಬೋದು, ಅಲ್ಲೇ ಸ್ಟೇ ಆಗ್ಬೇಕಂತ ಏನಿಲ್ಲ, ಹೋಗ್ಬಿಟ್ಟು ರಾತ್ರಿ ಒಳಗೆ ಬರ್ಬೋದು ಎಷ್ಟೊತ್ತಿದ್ರು. ಸೊ ಒಂದು ದಿನ ಟೈಮ್ ಸ್ಪೆಂಡ್ ಮಾಡಕ್ಕೆ ಮಕ್ಕಳ ಜೊತೆ ಮೈಸೂರಂತೂ ತುಂಬಾನೇ ಇಷ್ಟ. ನಮ್ಮ ಮಕ್ಕಳಿಗಂತೂ ಮೈಸೂರು ತುಂಬಾನೇ ಇಷ್ಟ. ಈ ಸಲ ನನ್ನ ಮಗ ಏನಂತಿದ್ದ, ಸ್ಟೇ ಮಾಡ್ಲೇಬೇಕು ಅಂತ ಆಸೆ ಪಟ್ಟಿದ್ದ. ಸೊ ಹಂಗಾಗಿ ಮೈಸೂರಲ್ಲಿ ಸ್ಟೇ ಮಾಡಿದೆ. ಹಾಗೆ ಮೈಸೂರಿಂದ ಊಟಿ ಏನಾಗುತ್ತೆ ಅಂದ್ರೆ 120-25 ಕಿಲೋಮೀಟರ್ಸ್ ಆಗುತ್ತೆ. ಸೊ ಹೇರ್ ಪಿನ್ ಬೆಂಡ್ ರೋಡ್ ಇರೋದ್ರಿಂದ, ಆಮೇಲೆ ಮಧ್ಯ ಮಧ್ಯದಲ್ಲಿ ಕಾಡುಗಳಿರೋದ್ರಿಂದ ನೀವು ನಿಧಾನಕ್ಕೆ ಅವನ್ನೆಲ್ಲವನ್ನೂ ನೋಡ್ಕೊಂತ ನಿಧಾನಕ್ಕೆ ಹೋಗ್ಬೋದು. ಸೊ ಬೆಂಗಳೂರಿಂದನೇ ಬಿಟ್ರೆ ಮಕ್ಳಿರೋದ್ರಿಂದ, ಸೊ ನೀವು ಇಬ್ಬರೇ ಕಪಲ್ಸ್ ಆ ಥರ ಎಲ್ಲ ಹೋಗ್ತೀರಿ ಅಂತಂದ್ರೆ ಏನ್ ತೊಂದರೆ ಇಲ್ಲ, ದೊಡ್ಡವರೆಲ್ಲ ಹೋಗ್ತೀರಿ ಅಂದ್ರೆ. ಬಟ್ ಮಕ್ಳ ಜೊತೆ ಹೋಗೋದ್ರಿಂದ ಏನಾಗುತ್ತೆ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಟ್ರಾವೆಲ್ ಮಾಡೋದು. ಸೊ ಅಪ್ಸೈಡ್ ಡೌನ್ ಮ್ಯೂಸಿಯಂ ನೋಡಿ ಹೇಗಿದೆ ಅಂತ, ತುಂಬಾನೇ ಚೆನ್ನಾಗಿದೆ, ತುಂಬಾ ಡಿಫ್ರೆಂಟ್ ಆಗಿದೆ ಮ್ಯೂಸಿಯಂ ಕೂಡ. ಫೋಟೋಸ್ ತಗೋಬೇಕು ಅನ್ನೋರಿಗೆ ಮಾತ್ರ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಅಲ್ಲಿ ಫೋಟೋಸ್ ತೆಗಿಯಕ್ಕೆ ಅಂತಾನೆ ಪ್ರತಿಯೊಂದು ಫ್ಯಾಮಿಲಿಗೂ ಒಬ್ರೊಬ್ರು ಫೋಟೋಸ್ ತೆಗಿಯಕ್ ಬರ್ತಾರೆ. ಒಂದೊಂದು ಫ್ಯಾಮಿಲಿ ಆಗ್ತಿದ್ದಂಗೆ ಇನ್ನೊಂದು ಫ್ಯಾಮಿಲಿನ ಒಳಗಡೆ ಬಿಡ್ತಾರೆ ಅವರು. ಸೊ ಫೋಟೋಸ್ ತೆಗಿಯಕ್ಕೂ ಅವರೇ ಇರ್ತಾರೆ. ಸೊ ಅದನ್ನೇ ನಾವೇನು ನಾವ್ ನಾವೇ ಅಡ್ಜಸ್ಟ್ ಮಾಡ್ಕೊಂಡು ತಗೋಬೇಕು ಅಂತ ಏನಿಲ್ಲ. ಸೊ ಇಡೀ ಫ್ಯಾಮಿಲಿ ಅವ್ರ ಪೂರ್ತಿ ಎಲ್ಲಿ ತನಕ ಇದೆಯೋ ಅಲ್ಲಿ ತನಕ ಮುಗಿಸೋ ತನಕನು ನೀಟಾಗಿ ಫೋಟೋ ತೆಗಿತಾರೆ. ನಾವು ಒಳ್ಳೆ ಕ್ವಾಲಿಟಿ ಕ್ಯಾಮ್ರಾ ತಗೊಂಡ್ ಹೋದ್ರೆ ಸಾಕಷ್ಟೇ. ಸೊ ಈ ತರ ಅವರೆಲ್ಲ ನೀಟಾಗಿ ತೆಗ್ದಿದ್ದಾರೆ ನೋಡಿ, ಎಲ್ಲ ಬೀಳೋ ತರ. ತುಂಬಾ ಚೆನ್ನಾಗಿ ಇಷ್ಟ ಆಯ್ತು ನಂಗೆ, ನಮ್ಮ ಮಕ್ಳಿಗೂ ಇಷ್ಟ ಆಯ್ತು. ಹೊಸ ತರ ಒಂದು ಯುನೀಕ್ ಆಗಿರುವಂತ ಒಂದು ಮ್ಯೂಸಿಯಂ. ಸೊ ಬೆಂಗಳೂರಲ್ಲಿ ನೋಡಿರ್ಲಿಲ್ಲ ಈ ತರದ್ದು, ಬೆಂಗಳೂರಲ್ಲಿ ಅಷ್ಟೇ ಎಲ್ಲೂ ನೋಡಿಲ್ಲ. ಸೊ ಇದೇ ಫಸ್ಟ್ ಟೈಮ್ ಮೈಸೂರಲ್ಲಿ ನೋಡಿದ್ ನಾನು. ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಮತ್ತೆಲ್ಲಾರು ಇದೆಯಾ ಅಂತ ನನಗೂ ಗೊತ್ತಾಗತ್ತೆ ಅದರಿಂದ. ಸೊ ಇದೊಂದು ರೀಸನಬಲ್ ಪ್ರೈಸ್ ಅಲ್ಲಿ ವರ್ತ್ ಇದೆ ಅಂತ ಅನ್ಸ್ತು. ಈ ರೇಟಿಗೆ ಇದು ತುಂಬಾ ಚೆನ್ನಾಗಿದೆ ಅನ್ಸ್ತು ನನಗೂ. ಜಸ್ಟ್ ಮ್ಯೂಸಿಯಂ ಅಲ್ಲ, ಇದೇನ್ ನೋಡಕ್ ಹೋಗೋದು 350 ರೂಪಾಯಿ ಕೊಟ್ಟು ಅಂತ ಅನ್ಸ್ತಾ ಇತ್ತು. ಬಟ್ ಒಳಗ್ ಹೋದ್ಮೇಲೆ ಆ ಫೀಲಿಂಗ್ ಇದೆಯಲ್ಲ, ತುಂಬಾ ಇಷ್ಟ ಆಯ್ತು ನನಗೆ. ಇಷ್ಟೆಲ್ಲ ಆದ್ಮೇಲೆ ಲಾಸ್ಟ್ ಒಂದಿರುತ್ತೆ ಬ್ಲ್ಯಾಕ್ ಇದ್ರಲ್ಲಿ ಕತ್ಲಲ್ಲಿ ಒಂದು ರೋಲರ್ ತರ ಇರುತ್ತೆ. ಅದ್ರೊಳಗೆ ನಿಂತ್ಕೊಂಡಾಗ ನಿಮಗೆ ಆಕ್ಚುಲಿ ಅದು ಸುತ್ತಲಿರೋ ರೋಲರ್ ತಿರುಗ್ತಾ ಇರತ್ತೆ. ಬಟ್ ನಮ್ಗೆ ಏನ್ ಫೀಲ್ ಆಗುತ್ತೆ ಅಂದ್ರೆ ನಾವೇ ತಿರುಗ್ತಾ ಇದ್ದೀವಿ, ನಮ್ ತಲೆನೇ ಸುತ್ತಾ ಇದೆ ಅನ್ನೋ ತರ ಫೀಲಿಂಗ್ ಬರುತ್ತೆ. ಸೊ ಅದಂತೂ ತುಂಬಾ ಅದ್ಭುತವಾಗಿತ್ತು, ಡಿಫ್ರೆಂಟ್ ಫೀಲಿಂಗ್ ಕೊಡ್ತು. ನಾನೆಲ್ಲೂ ಈ ತರದ್ ನೋಡಿರ್ಲಿಲ್ಲ. ಇದೇನಿದೆಯಲ್ಲ ಈ ತರ, ಇದು ತುಂಬಾನೇ ಹೆಂಗ್ ಅನ್ಸುತ್ತೆ ಅಂತಂದ್ರೆ ಒಂಥರ ನಿಮ್ಗೆ ಯಾವ್ದೋ ಒಂದು ನೀವೇ ಸ್ವತಃ ರೊಟೇಟ್ ಆಗ್ತಾ ಇದ್ದೀರೇನೋ ಅನ್ನೋ ತರ ಫೀಲ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಈ ಒಂದ್ ಲಾಸ್ಟ್ ತೋರಿಸ್ತಾರೆ ಇದು ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯ್ತು ಇದೊಂದು. So overall upside down museum ತುಂಬಾ ಚೆನ್ನಾಗಿತ್ತು, ಆ ರೇಟಿಗೆ ತುಂಬಾನೇ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅದೊಂದೇ ಅಲ್ಲ, ತುಂಬಾ ಇದೆ. ಅಲ್ಲೇ ಪಕ್ಕದಲ್ಲಿ ಸ್ನೋ ಪಾರ್ಕ್ ಇದೆ. ಯಾರು ಸ್ನೋ ಸಿಟಿ ನೋಡಿಲ್ಲ ಅಂದ್ರೆ ಅಲ್ಲೋಗಿ ಸ್ನೋ ಪಾರ್ಕ್ ನೋಡ್ಬೋದು. ಅದ್ರ ಪಕ್ಕದಲ್ಲಿ GRS fantasy park ಇದೆ, ಒಂದೇ ಕಾಂಪೌಂಡ್ ಅಲ್ಲಿ ಇದೆ ಇದಿಷ್ಟು ಮೂರು. ಸೊ GRS fantasy park ಅಲ್ಲಿ ವಾಟರ್ ಗೇಮ್ಸ್ ಆಗಿರ್ಬೋದು, ಅದೆಲ್ಲ ಇರುತ್ತೆ. ಸೊ ನಮ್ಮ ಮಕ್ಕಳಿಗೆ ನೀರಿಂದ ಏನು ಇಷ್ಟ ಇರ್ಲಿಲ್ಲ, ಹಾಗಾಗಿ ಅದಕ್ಕೂ ಹೋಗ್ಲಿಲ್ಲ ನಾವು. ಸ್ವಲ್ಪ ಅವ್ರು ಅದಕ್ಕೂ ದೊಡ್ಡವರಾಗ್ಬೇಕು. ಮೇನಾಗಿ ಅವ್ರಿಗೆ ಇಷ್ಟ ಇಲ್ಲ ನೀರಲ್ಲಿ ಆಟ ಆಡೋದು, ಅದು ಹೊರಗಡೆ ಆಟ ಆಡಕ್ ಇಷ್ಟ ಇರ್ಲಿಲ್ಲ. ಹಂಗಾಗಿ ನಾವ್ ಅಲ್ಲಿಗೆ ಹೋಗೋದನ್ನ ಕ್ಯಾನ್ಸಲ್ ಮಾಡಿದ್ವಿ ಅಷ್ಟೇ.
ಗಣಿ.
ಸೊ ಇದಾದ್ಮೇಲೆ ನಾವು ಇದೆಲ್ಲ ಆಯ್ತು. ನೆಕ್ಸ್ಟ್ ಇನ್ನೂ ಸ್ವಲ್ಪ ಟೈಮ್ ಇತ್ತು ನಮಗೆ, ದೇವಸ್ಥಾನಕ್ಕೆ ಸಂಜೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಯಾಕಂದ್ರೆ ನೆಕ್ಸ್ಟ್ ಡೇ ಹುಣ್ಣಿಮೆ ಇದ್ದಿದ್ರಿಂದ ನಮಗೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಸಿತ್ತು. ಬಟ್ ಅದು ಸಂಜೆ ಹೊತ್ತು ಹೋದ್ರೆ ಚೆನ್ನಾಗಿ ದೇವಸ್ಥಾನಕ್ಕೆ ಅಂದ್ಬಿಟ್ಟು ಇನ್ನೂ ಟೈಮ್ ಇತ್ತು. ಹಂಗಾಗಿ ನಾವು ಇನ್ನೊಂದು ಒಂದು ಪ್ಲೇಸ್ನ ನಾವು ಮಿಸ್ ಮಾಡಿದ್ವಿ ಮೈಸೂರಲ್ಲಿ. ಅದು ಯಾವ್ದಪ್ಪ ಅಂತಂದ್ರೆ ಬಟರ್ಫ್ಲೈ ಪಾರ್ಕ್ ಅಂತ. ಸೊ ಬಟರ್ಫ್ಲೈ ಪಾರ್ಕ್ ಅದ್ರೊಳಗೆ ಹೋದ್ಮೇಲೆ ನಂಗೆ ಏನನ್ಸ್ತು, ಪ್ರೈಸ್ ವೈಸ್ ಅಂತೂ ತುಂಬಾನೇ ಕಮ್ಮಿ, 25 ರೂಪಾಯಿ 30 ರೂಪಾಯಿ ಆ ಥರ ಇದೆ. ಬಟ್ ಒಳಗೆ ಹೋದ್ಮೇಲೆ ನಂಗೆ ಏನ್ ಅನ್ಸ್ತು ಅಂದ್ರೆ, ಸೊ ಇದೇನಿದು ಗಾರ್ಡನ್ ತರ ಇದೆ, ಸುಮ್ಮನೆ ವೇಸ್ಟ್, ಇಲ್ಲಿ ಬಂದಿದ್ದು ಟೈಮ್ ವೇಸ್ಟ್ ಅಂತ ನನಗನ್ಸ್ತು ಫಸ್ಟಿಗೆ. ಬಟ್ ಒಳಗೆ ಹೋಗ್ತಾ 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 ನಿಮ್ಗೆ ತುಂಬಾನೇ ಚೆನ್ನಾಗ್ ಅನ್ಸುತ್ತೆ. ಫಸ್ಟಿಗೆ ಪಾರ್ಕ್ ಇದೆ, ಗಾರ್ಡನ್ ತರ ಎಲ್ಲ ಇದೆ. ಸೊ ಸುಮ್ಮನೆ ಜಸ್ಟ್ ವಾಕಿಗೆ ಹೋಗ್ತಾರಲ್ಲ ಆ ತರ ಗಾರ್ಡನ್ಸ್ ಇದೆ. ಬಟ್ ಮುಂದೆ ಹೋಗ್ತಾ ಹೋಗ್ತಾ ಅಲ್ಲಿ ಬೋಟಿಂಗ್ ಕೂಡ ಇದೆ, ನಿಮಗೆ ಬೋಟಿಂಗ್ ಕೂಡ ಸಿಗುತ್ತೆ. ಬೋಟಿಂಗ್ ಆದ್ಮೇಲೆ ಪಕ್ಕದಲ್ಲಿ ಹೋದ್ರೆ ನಿಮಗೆ ಬರ್ಡ್ಸ್ಗಳಿದೆ. ಬರ್ಡ್ಸ್ಗಳನ್ನ ತುಂಬಾ ಅದ್ರದ್ದೇ ಒಂದು ಝೂ ಇದೆ ಬರ್ಡ್ಸ್ ಇಂದು. ಆ ಬರ್ಡ್ಸ್ ಇನ್ ಝೂ ಒಳಗೆ ಎಂಟ್ರಿ ಆಗ್ತಿದ್ದಂಗೆ ನಿಮ್ಗೆ ಯಾವ ತರ ಫೀಲಿಂಗ್ ಆಗತ್ತೆ ಅಂತಂದ್ರೆ ಅದು ತುಂಬಾನೇ ಡಿಫ್ರೆಂಟ್ ಫೀಲಿಂಗ್. ಯಾಕಂದ್ರೆ ಅದು ಕೇಜ್ ಒಳಗೆ ಇಟ್ಟಿಲ್ಲ ಅವರು, ಅದನ್ನ ಕೇಜ್ ಒಳಗೆ ನಾವು ಹೋಗ್ತೀವಿ. ಆಕ್ಚುಲಿ ಏನು ಪಂಜರ ಕಟ್ತಾರಲ್ಲ ಬರ್ಡ್ಸಿಗೆ, ಅದು ದೊಡ್ಡ ಫುಲ್ ಸುತ್ತಲೂ ಕಟ್ಟಿದ್ದಾರೆ. ಸೊ ಅಂದ್ರೆ ನಮ್ಮನ್ನ ಆ ಕೇಜ್ ಒಳಗ್ ಬಿಡ್ತಾರೆ. ಸೊ ಕಾಡ್ ತರ ಮಾಡಿ ಅಲ್ಲಿ ಬರ್ಡ್ಸ್ಗಳನ್ನ ಫ್ರೀಯಾಗಿ ಬಿಟ್ಟಿದ್ದಾರೆ. ಅದ್ರ ಪಾಡಿಗೆ ಅವು ಆರಾಮ ಓಡಾಡ್ಕೊಂಡಿರ್ತವೆ. ಸೆಲ್ಫಿ ಫೋಟೋಸ್ ಎಲ್ಲ ತಗೋಬೇಕಾದ್ರೆ ನಮ್ ಜೊತೆಗೂ ನಿಂತ್ಕೊಂಡವೆ. ಸೊ ಅದೇನೋ ಒಂಥರ ಡಿಫ್ರೆಂಟ್ ಫೀಲಿಂಗ್ ಆಯ್ತು ಬಿಡಿ, ನಂಗೆ ತುಂಬಾನೇ ಖುಷಿ ಕೊಡ್ತದು. ಸೊ ನವಿಲು ತಗೊಳ್ಳಿ, ನಮ್ ಪಕ್ಕದಲ್ಲೇ ಕುತ್ಕೊಂಡು ಮೂವ್ ಆಗ್ತಾ ಇರುತ್ತೆ. ಸೊ ಫೋಟೋಸ್ ತಗೊಳ್ಳೋರಿಗೆ, ವಿಡಿಯೋ ಮಾಡೋರಿಗೆ ತುಂಬಾನೇ ಇಷ್ಟ ಆಗತ್ತೆ ಇದು ಒಂದು ಪ್ಲೇಸು. ಸೊ ಎಲ್ಲೂ ಆ ತರ ಫ್ರೀಯಾಗಿ ಬಿಟ್ಟಿರಲ್ಲ ಬರ್ಡ್ಸ್ಗಳನ್ನ, ಬಟ್ ಇಲ್ಲಿ ಬಿಟ್ಟಿದ್ದಾರೆ. ಪರ್ಟಿಕ್ಯುಲರ್ ಆಗಿ ಒಂದಿಷ್ಟು ಬರ್ಡ್ಸ್ಗಳು, ಎಲ್ಲದೂ ಅಲ್ಲ. ಪಿಕಾಕು, ನವಿಲು, ಮತ್ತೆ ಇದು ಬಾತುಕೋಳಿ, ಹಂಸ ಅಂತ ಹೇಳ್ತಾರಲ್ಲ ಅದೊಂದು. ನೆಕ್ಸ್ಟ್ ಪ್ಯಾರೆಟ್ಗಳು, ಒಂದೆರಡು ಪ್ಯಾರೆಟ್ಗಳು, ಎಲ್ಲಾ ಪ್ಯಾರೆಟ್ಗಳಲ್ಲ. ಸೊ ಈ ಲಾಸ್ಟ್ ಅಂತೂ ಒಂದು ಪ್ಯಾರೆಟ್ ಇತ್ತು. ಅದೇನಂದ್ರೆ ಜನರ ಜೊತೆನೆ ಕುತ್ಕೊಂಡು ಒಂದು ಮರದ ಸಣ್ಣ ಗಿಡದ ಮೇಲೆ ಕುತ್ಕೊಂಡ್ಬಿಟ್ಟು ಎಲ್ಲರಿಗೂ ಪೋಸ್ ಕೊಡ್ತಾ ಇತ್ತದು. ಸೊ ನಂಗೆ ಆಶ್ಚರ್ಯ ಆಯ್ತು ನೋಡಿ, ಅದಕ್ಕೇನು ಹೆದರಿಕೆನೇ ಇಲ್ಲ, ಅಥವಾ ಅದು ಹೆದ್ರೋದಲ್ಲ. ಸೊ ಹೆಂಗೆ ಕುತ್ಕೊಂಡು ಅದು ಒಂಥರ ಪೋಸ್ ಕೊಟ್ಟು ಕೊಟ್ಟು ಅದಕ್ಕೊಂಥರ ಪ್ರಾಕ್ಟೀಸ್ ಆಗೋಗ್ಬಿಟ್ಟಿತ್ತು ಏನೋ ಗೊತ್ತಿಲ್ಲ, ನೀಟಾಗಿ ಪೋಸ್ ಕೊಡ್ತಾ ಐತೆ ಎಲ್ಲ ಫೋಟೋ ತೆಗ್ಸ್ಕೊಳ್ಳೋರಿಗೆ, ವಿಡಿಯೋ ಮಾಡೋರಿಗೆ.
ಅದೊಂದು ತುಂಬಾ ಡಿಫ್ರೆಂಟ್. ಅಷ್ಟು ಹತ್ತಿರದಿಂದ ನಾನು ಯಾವತ್ತೂ ಗಿಳಿ ನೋಡಿರ್ಲಿಲ್ಲ. ಸೊ ಅವತ್ತು ನೋಡಿ ತುಂಬಾನೇ ಖುಷಿ ಆಯ್ತು. ಯಾವಾಗೂ ಪಂಜರದಲ್ಲಿರೋ ಗಿಳಿನ ನೋಡಿದ್ದೆ, ಬಟ್ ರಿಯಲ್ ಆಗಿ ಹತ್ತಿರದಲ್ಲಿ ನೋಡಿರೋಂಥ ಗಿಳಿ ಅಂದ್ರೆ ಇದೇ ಮೊದಲು ಅಂತ ಅನ್ಸುತ್ತೆ. ಇವನ್ ಈ ಡಕ್ಕಗಳಷ್ಟೇ ಹತ್ತಿರದಲ್ಲೇ ಓಡಾಡ್ತಾ ಇದ್ವು, ನವಿಲು ಅಷ್ಟೇ ಅಲ್ಲೇ ಅದ್ರ ಓಡಾಡ್ತಿದ್ವು. ಮೋಸ್ಟ್ಲಿ ಅದನ್ನ ಅವ್ರು ಬಿಟ್ಟು ರೂಢಿ ಮಾಡಿದ್ದಾರೆ ಅನ್ಸುತ್ತೆ. ಹಂಗಾಗಿ ಅವು ಯಾವ ಹೆದರೋದು ಇಲ್ಲ, ಅದ್ರ ಪಾಡಿಗೆ ಅವು ಕೆಲಸಗಳನ್ನ ಮಾಡ್ಕೊಂತ ಇರ್ತವೆ. ತುಂಬಾ ಚೆನ್ನಾಗಿದೆ. ಇದೊಂದು ಮಕ್ಕಳಿಗೆ ಹತ್ರದಿಂದ ನೀವು ತೋರಿಸ್ಬೇಕು ಬರ್ಡ್ಸ್ಗಳನ್ನ ಅನ್ನೋ ಏನಾರ ಇದ್ರೆ ಇಲ್ಲಿ ಅದೊಂದು ಒಳ್ಳೆ ಅವಕಾಶ ಇದೆ. ಸೊ ಇದಲ್ಲದೆ ಮತ್ತೆ ಇನ್ನೊಂದಿಷ್ಟು ಪಕ್ಷಿಗಳೆಲ್ಲ ಇದೆ, ಅವನ್ನೆಲ್ಲ ಪಂಜರದಲ್ಲಿ ಇಟ್ಟಿದ್ದಾರೆ ಅವರು. ಹೊರಗಡೆ ಇದೆ ಅದು. ಸ್ವಲ್ಪ ಈ ಪಂಜರದಿಂದ ಹೊರ ಬಂದ ತಕ್ಷಣ ನಿಮಗೆ ಹೊರಗಡೆ ಸಿಗುತ್ತೆ ಪಂಜರಗಳು. ಸೊ ಅಲ್ಲಿ ಸಣ್ಣ ಸಣ್ಣ ಬರ್ಡ್ಸ್ಗಳು ಯಾವ ಹಾರ ಹೋಗುತ್ತಲ್ಲ ಆ ತರ ಬರ್ಡ್ಸ್ಗಳನ್ನ ಅವ್ರು ಮೋಸ್ಟ್ಲಿ ಅಲ್ಲಿ ಇಟ್ಟಿದ್ದಾರೆ ಅಂತ ಅನ್ಕೊಂತೀನಿ. ಸೊ ನೆಕ್ಸ್ಟ್ ಅದಾದ್ಮೇಲೆ ಅಲ್ಲಿ ಪಕ್ಕದಲ್ಲಿ ಪಾರ್ಕ್ ಇದೆ. ಪಾರ್ಕ್ ಅಂದ್ರೆ ಆಟ ಆಡೋದು, ಮಕ್ಕಳಿಗೆ ಪ್ಲೇ ಏರಿಯಾ ಇದೆ. ಎಷ್ಟು ಬೇಕೋ ಅಷ್ಟು ಆಟ ಆಡೋ ಅಷ್ಟು ಎಲ್ಲಾ ತರದ ಗೇಮ್ಸ್ಗಳಿರುವಂತಹ ಪ್ಲೇ ಏರಿಯಾ ಅದು. ಸೊ ಆರಾಮಾಗಿ ನೀವು ಬಂದ್ಬಿಟ್ಟು ವಾಕ್ ತರ ಏನಾದ್ರು ಮೈಸೂರಲ್ಲಿ ಫುಲ್ ಡೇ ಸುಸ್ತಾಗಿ ಓಡಾಡಿ ಸುಸ್ತಾಗಿದ್ರೆ ಸೊ ಇಲ್ಲಿ ಬಂದು ನೀವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು. ಕುತ್ಕೊಂಡ್ಬಿಟ್ಟು ಅಥವಾ ಮಾತಾಡ್ಕೊಂತ ಮಕ್ಳು ಆಟ ಆಡ್ತಾ ಇರ್ತಾರೆ ಅವ್ರ ಪಾಡಿಗೆ ಅವರು, ನೀವು ಕುತ್ಕೊಂಡು ನೋಡ್ಬೋದು. ಸೊ ಇದೆಲ್ಲ ಆದ್ಮೇಲೆ ದೇವ್ರ ದರ್ಶನ ಮಾಡಕ್ಕೆ ಅಂತಂದು ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ದೇವ್ರ ದರ್ಶನ ಎಲ್ಲ ಆದ್ಮೇಲೆ ರೂಮ್ ಕಡೆ ಹೊರಟ್ವಿ. ಸೊ ನೋಡಿದ್ರಲ್ಲ, ಬೆಂಗಳೂರು ಟು ಊಟಿ ವ್ಲಾಗಿನ ಒಂದು ಮೊದಲನೇ ದಿನದ ಒಂದು ವಿಡಿಯೋ ನಾನು ನಿಮ್ ಜೊತೆ ಶೇರ್ ಮಾಡಿದ್ದೀನಿ. ಹೇಗೆ ಅನ್ಸ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಿಂದ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.